ಎಲ್ಲರಿಗೂ ನಮಸ್ಕಾರ. ನಾವೀಗಾಗಲೇ ಕನ್ನಡ ವ್ಯಾಕರಣ ತರಗತಿಗಳನ್ನು ಅಧ್ಯಯನವನ್ನು ಮಾಡ್ತಿದ್ವಿ. ಮುಂಬರ್ತಕ್ಕಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ ಟಿ ಇ ಟಿ ಆಗಿರಲಿ, ಕೆ ಎಸ್ ಆಗಿರಲಿ, G P S T R ಆಗಿರಲಿ, ಎಚ್ ಎಸ್ ಟಿ ಆರ್ ಆಗಿರಲಿ, ಗ್ರೂಪ್ ಸಿ ಆಗಿರಲಿ, ಹಾಗೆ ಇನ್ನುಳಿದಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ, ತದನಂತರ ಪಿ ಯು ಸಿ ಮಕ್ಕಳು, ಪ್ರೈಮರಿ ಶಾಲಾ ಮಕ್ಕಳು ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ಎಲ್ಲರಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ತರಗತಿಗಳು ಆರಂಭವನ್ನು ಮಾಡಿದ್ದೆ. ಇಂದು ತರಗತಿಯ ಎಷ್ಟು ಐದನೇ ಅಧ್ಯಾಯ. ಈಗಾಗಲೇ ನಾವು ನಾಲ್ಕು ಅಧ್ಯಾಯಗಳನ್ನು ಮುಗಿಸಿವಿ. ಐದನೇ ಅಧ್ಯಾಯ ಕ್ರಿಯಾಪದಗಳ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಕ್ರಿಯಾಪದದ ಬಗ್ಗೆನೂ ಏನು ಮಾಡೋಣ, ಮಿನಿಮಮ್ ಮೂರು ಭಾಗಗಳನ್ನಾಗಿ ತರಗತಿಗಳನ್ನು ಮಾಡೋಣ. ಯಾಕಂದ್ರೆ ಕ್ರಿಯಾಪದನೂ ಸಹ ಅಷ್ಟೇ ಒಂದು ಒಳ್ಳೆಯ ವಿಷಯ ಐತಿ, ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿನೂ ಅಷ್ಟೇ ಪ್ರಶ್ನೆಗಳು ಇದ್ರ ಮೇಲೆ ಆಗಿದೆ. ಮುಂಬರ್ತಕ್ಕಂಥ ಎಕ್ಸಾಮ್ದಾಗೂ ಕ್ವಶನ್ ಆಗ್ತಾವ. ಆಮೇಲೆ ಥಿಯರಿ ಏನು ಕನ್ನಡ ಎಕ್ಸಾಮ್ ಬರೀತಿರಲ್ಲ ಅದಕ್ಕೂ ಹೆಲ್ಪ್ಫುಲ್ ಆಗ್ತೈತಿ. ತದನಂತರ ಎಲ್ಲ ಶಾಲಾ ಮಕ್ಕಳಿಗೂ ಸಹ ಅಷ್ಟೇ ಮಹತ್ವಪೂರ್ಣವಾಗಿರ್ತಕ್ಕಂಥ ತರಗತಿ ಇದು ಆಗ್ತೈತಿ. ಕ್ರಿಯಾಪದ ಅಂದ್ರೆ ಸಾಮಾನ್ಯವಾಗಿ ನಮಗೆ ಗೊತ್ತೇ ಇರ್ತದ ಏನು ಕ್ರಿಯಾ ಕ್ರಿಯೆ ಅಂದರೆ ಯಾವುದೇ ಒಂದು ಕೆಲಸವನ್ನು ನಿರ್ವಹಿಸ್ತಕ್ಕಂತಹ ಅಥವಾ ಯಾವುದೇ ಒಂದು ಕ್ರಿಯೆಯನ್ನು ತೋರಿಸ್ತಕ್ಕಂತಹ ಶಬ್ದಗಳಿಗೆ ನಾವು ಏನಂತ ಕರಿತೀವಿ? ಕ್ರಿಯಾಪದಗಳ ಕ್ರಿಯಾಪದಗಳು ಅಂತ ಕರಿತೀವಿ. ಪ್ರೈಮರಿನಾಗ ಹೈಸ್ಕೂಲ್ನಾಗ ನಾವು ಇಷ್ಟೇ ಓದಿರ್ತೀವಿ. ಬಟ್ ಕ್ರಿಯಾಪದ, ಕ್ರಿಯಾ ಅಂತಕ್ಕಂಥ ಅರ್ಥ ಬಹಳ ರೀತಿಯಿಂದ ವಿಶೇಷವಾಗಿರ್ತಕ್ಕಂಥ ಅರ್ಥವನ್ನು ಕೊಡ್ತೈತಿ. ಇದರ ಒಂದು ಅರ್ಥ ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡ್ರಿ, ಕ್ರಿಯಾಪದ ಅಂದ್ರೇನು? ಈಗ ಜನರಲ್ ಆಗಿ ನಾವು ನೀವು ಮಾತಾಡ್ಕೋತಾ ಹೋಗೋಣ. ಯಾಕಂದ್ರೆ ಎಷ್ಟು ನಾವು ನಾರ್ಮಲ್ ಆಗಿ ಡಿಸ್ಕಷನ್ ಥ್ರೂ ಓದ್ತಾ ಹೋಗ್ತೀವಿ, ಮಾತಾಡ್ತಾ ಹೋಗ್ತೀವಲ್ಲ, ಅಷ್ಟೇ ನಮಗೆ ಸಬ್ಜೆಕ್ಟ್ ಪರ್ಫೆಕ್ಟ್ ಆಗ್ತೈತಿ. ಹೌದಾ? ತೋ ಬರೇ ತೋ ಅಂತ ಓದ್ಕೋತ ಹೋದ್ರ ಯಾವುದು ನಮಗೆ ಅಂಡರ್ಸ್ಟ್ಯಾಂಡ್ ಆಗಂಗಿಲ್ಲ. ನಾವು ಎಷ್ಟು ಸಾಮಾನ್ಯವಾಗಿ ನಾವು ಎಷ್ಟು ಆಡ್ ಮಾತಿನಾಗ ಆ ಒಂದು ವಿಷಯದ ಬಗ್ಗೆ ಮಾತಾಡ್ಕೋತ ಹೋಗ್ತೀವಲ್ಲ, ಅದು ಅಷ್ಟೇ ನಮ್ಮ ಮೆದುಳಿಗೆ ಜಲ್ದಿ ಗ್ರಹಿಸ್ತೈತಿ. ಆ ಮೆದುಳು ಜಲ್ದಿ ಬೇಗನೆ ಗ್ರಹಿಸುವುದನ್ನು ಅಷ್ಟೇ ಬೇಗ ಗ್ರಹಿಸ್ತೈತಿ, ಮತ್ತು ಅದು ನಮಗೆ ನೆನಪುನು ಹಾರಂಗಿಲ್ಲ. ನೋಡ್ರಿ, ಕ್ರಿಯಾಪದ ಒಂದು ಸಂಪೂರ್ಣವಾಗಿರ್ತಕ್ಕಂತಹ ಕ್ರಿಯೆಯ ಅರ್ಥವನ್ನು, ಅಂದ್ರೆ ಒಂದು ಏನೋ ಒಂದು ಕೆಲಸ, ಅದು ಬೇಕಾದಂತಹ ಒಂದು ಕೆಲಸವನ್ನು ನೀವು ತಗೋಬೋದು. ಏನೇ ಒಂದು ಕೆಲಸದ ಬಗ್ಗೆ ಸೂಚಿಸ್ತಿತ್ತಂದ್ರೆ ಅದಕ್ಕೆ ನಾವು ಏನಂತ ಕರಿತೀವಿ? ಕ್ರಿಯಾಪದ. ಕ್ರಿಯೆ ಅಂದ್ರೆ ಕೆಲಸವನ್ನ ಸೂಚಿಸ್ತಕ್ಕಂತಹ ಶಬ್ದಗಳು, ಪದ ಆ ಶಬ್ದದಾಗೆ ಇರ್ತದ. ಒಂದು ಚಾಪ್ಟರ್ನ ಓದಾಕತ್ತೀವಂದ್ರ ಅದರ ಶಬ್ದದಲ್ಲಿಯೇ, ಅದರ ಒಂದು ಹೆಡ್ಲೈನ್ಯಾಗನೇ ಅದರ ಒಂದು ಅರ್ಥ ಅಡಗಿರ್ತೈತಿ. ನೋಡ್ರಿ, ಧಾತುಗಳಿಗೆ ಇನ್ನೊಂದು ಈ ಮೇಲಿನ ವಾಕ್ಯ ನಾವು ಹೆಚ್ಚಾನೆಚ್ಚು ಓದಿರ್ತೀವಿ, ಬಟ್ ಕೆಳಗಿನ ವಾಕ್ಯ ನೋಡ್ರಿ, ಧಾತುಗಳಿಗೆ ಕಾಲಸೂಚಕ ಪ್ರತ್ಯಯ ಮತ್ತು ಅಖ್ಯಾತ ಪ್ರತ್ಯಯಗಳು ಸೇರಿ, ನೆನಪಿರ್ಲಿ, ಧಾತುಗಳಿಗೆ ಕಾಲಸೂಚಕ ಪ್ರತ್ಯಯ ಮತ್ತು ಅಖ್ಯಾತ ಪ್ರತ್ಯಯಗಳು ಸೇರಿ ಏನಾಗ್ತೈತಿ? ಕ್ರಿಯಾಪದ ಆಗ್ತೈತಿ. ಹಿಂಗಂದ್ರೇನು? ಇದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ ಎಕ್ಸಾಮ್ದ ಕ್ವಶನ್ ಕೇಳೋಣ. ಏನು ಕಾಂಪಿಟೇಟಿವ್ ಎಕ್ಸಾಮ್ದ ಕ್ವಶನ್ ಕೇಳೋಣ ಅಂದ್ರೆ ಟಿ ಇ ಟಿ ಕೇಳೋಣ, S D F D A question ಆಗೈತಿ ಕ್ರಿಯಾಪದದ ಮೇಲೆ. ಏನು ಕೇಳ್ತಾನ? ಕ್ರಿಯಾಪದದ ಮೂಲ ರೂಪವನ್ನ ಏನೆಂದು ಕರೆಯುತ್ತಾರೆ? ಇದು ಹಿಂಗೆ ಕ್ವಶನ್ ಆಗೈತಿ. ಅದನ್ನ ಧಾತು ಅಥವಾ ಕ್ರಿಯಾ ಪ್ರಕೃತಿ ಅಂತ ಕರಿತೀವಿ. ಆಮೇಲೆ ಕಾಲಸೂಚಕ ಪ್ರತ್ಯಯ ಅಂತಂದ್ರೆ ಕಾಲವನ್ನು ಸೂಚಿಸ್ತಕ್ಕಂಥದ್ದು, ಅಂದ್ರೆ ಭೂತ, ಭವಿಷ್ಯ ಮತ್ತು ವರ್ತಮಾನ ಕಾಲವನ್ನು ಸೂಚಿಸ್ತಕ್ಕಂಥ ಕೆಲವೊಂದು ಪ್ರತ್ಯಯಗಳು ಬರ್ತಾವ, ಕೆಲವೊಂದು ಪದ, ಕೆಲವೊಂದು ಏನು ಸಂಕೇತಗಳು ಬರ್ತಾವಲ್ಲ, ಅದನ್ನು ನಾವೇನಂತ ಕರಿತೀವಿ? ಕಾಲಸೂಚಕ ಪ್ರತ್ಯಯ ಅಂತ ಕರಿತೀವಿ. ಅಖ್ಯಾತ ಅಂತಂದ್ರೆ ಆ ಒಂದು ಕ್ರಿಯಾಪದದೊಂದಿಗೆ ಸೇರ್ತಕ್ಕಂಥ ಕೆಲವೊಂದಿಷ್ಟು ಪ್ರತ್ಯಯಗಳನ್ನು ನಾವು ಅಖ್ಯಾತ ಪ್ರತ್ಯಯ ಅಂತ ಕರಿತೀವಿ. ಅವುಗಳಿಗೆ ಅರ್ಥ ಇರುವುದಿಲ್ಲ, ಬಟ್ ಆ ಒಂದು ಶಬ್ದದ ಜೊತೆಗೆ ಕುಡ್ಕೊಂಡು ಏನಾಗ್ತೈತಿ, ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಅರ್ಥ ಬರ್ತೈತಿ. ನೋಡ್ರಿ, ಇರುವುದು ನಾಲ್ಕೇ ನಾಲ್ಕು ಸ ಸಾಲ ಡೆಫಿನೇಷನ್ ಐತಿ, ಅದಕ್ಕೆ ಇಷ್ಟೆಲ್ಲ ವಿವರಣೆ ಐತಿ. ನೋಡ್ರಿ, ಒಂದು ಕ ಒಂದು ಕ್ರಿಯಾಪದ ಆಗ್ಬೇಕಂತಂದ್ರೆ ಅದಕ್ಕೆ ಕಾಲಸೂಚಕ ಪ್ರತ್ಯಯ ಸೇರ್ಬೇಕು ಮತ್ತೆ ಅಖ್ಯಾತ ಪ್ರತ್ಯಯ ಸೇರ್ಬೇಕು. ಈ ಕೆಳಗೆ ನಾನು ಉದಾಹರಣೆ ಕೊಟ್ಟಿನಿ, ಅದರ್ಲಿಂತ ನಿಮಗೆ ಕ್ಲಿಯರ್ ಆಗ್ತೈತಿ. ಫಸ್ಟ್ ಇದನ್ನ ನೋಡ್ಕೊರಿ. ನೋಡ್ರಿ, ಕ್ರಿಯಾಪದದ ಮೂಲ ರೂಪವನ್ನ ಧಾತು ಅಥವಾ ಕ್ರಿಯಾ ಪ್ರಕೃತಿ ಅಂತ ಹೇಳಿ ನಾವು ಕರಿತೀವಿ. ಹಾಗಾದ್ರೇನು ಕ್ರಿಯಾ ಪ್ರಕೃತಿ ಅಂತಂದ್ರ ಆ ಒಂದು ಶಬ್ದದ ಮೂಲ ರೂಪ, ಹೌದಾ? ಕ್ರಿಯಾಪದದ ಮೂಲ ರೂಪ. ಇಲ್ಲಿ ನೋಡ್ರಿ, ಎಳೆ, ಚಳೆ, ಈಜು, ಸುರಿ, ಓದು, ತಿನ್ನು, ಬರೆ, ಕುಣಿ, ಹಾರು, ಮಲಗು, ತೊಳೆ, ಬಡಿ, ಈ ಎಲ್ಲ ಶಬ್ದಗಳದಾವಲ್ಲ, ಇದನ್ನ ನಾವು ಕ್ರಿಯಾ ಪ್ರಕೃತಿ ಅಥವಾ ಧಾತು ಅಂತ ಕರಿತೀವಿ. ಎಕ್ಸಾಮ್ದಾಗ ಕ್ವಶನ್ ಆಗೈತಿ. ಏನ್ ಕೇಳ್ತಾನ ಕೆಲವೊಂದು ಎಕ್ಸಾಮ್ದಾಗ ಹೆಂಗ್ ಕ್ವಶನ್ ಕೇಳ್ತಾನ ಅಂದ್ರೆ, ಅಪ್ಲೈಡ್ ಕೇಳೋ ಮುಂದೆ ಏನ್ ಮಾಡ್ತಾನ, ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾನ. ಆ ಒಂದು ಪ್ಯಾರಾಗ್ರಾಫ್ನಲ್ಲಿ ಈ ಕೆಳಗಿನ ಸಾಲಿನಲ್ಲಿ ಗೆರೆ ಎಳೆದಿರ್ತಕ್ಕಂಥ ಪದದಲ್ಲಿ ಧಾತು ಯಾವುದು ಅಥವಾ ಧಾತುವನ್ನ ಗುರುತಿಸಿ ಅಂತ ಕೇಳ್ತಾನ. ನಮಗೇನ್ ಗೊತ್ತಿರ್ಬೇಕು, ಕ್ರಿಯಾಪದದ ಮೂಲ ರೂಪ ಅಂದ್ರೆ ಆ ಒಂದು ಶಬ್ದಕ್ಕೆ ಮೂಲವಾಗಿ ನಾವು ಹೋದಾಗ ಏನಾಗ್ತೈತಿ, ಆ ನಮಗ ಶಬ್ದ ಸಿಗ್ತೈತಿ. ಈಗ ಈಜು ಅಂತಕ್ಕಂಥದ್ದು ಧಾತು, ಅದನ್ನ ನಾನು ಏನಂತ ಕರಿತೀನಿ, ಈಜುತ್ತಿದ್ದಾನೆ, ಈಜುತ್ತಿದ್ದಾಳೆ. ಈ ರೀತಿ ನಾನು ಅಲ್ಲಿ ಮಾಡಾಕತ್ತ ಅಂದ್ರೆ ಆ ಕೆಲಸವನ್ನ, ಕೆಲಸ ನಡೆದೈತಿ ಅಥವಾ ಕೆಲಸ ಆಗೈತಿ ಅಥವಾ ಕೆಲಸ ಮುಂದೆ ಆಗ್ತೈತಿ ಅಂತಕ್ಕಂಥದ್ದು ನಾನು ಪದವನ್ನ ಬಳಸಿದ್ರ ಅದು ಕ್ರಿಯಾಪದ ಆಗ್ತದ. ಬರೇ ನಾನು ಈಜು ಅಂತ ಬಳಸದ್ನಂದ್ರ ಅದು ಕ್ರಿಯಾ ಪ್ರಕೃತಿ ಅಥವಾ ಧಾತು ಆಗ್ತೈತಿ. ಇದು ಬಹಳ ಇಂಪಾರ್ಟೆಂಟ್, ಬಹಳ ಸೂಕ್ಷ್ಮ ಆಗಿರ್ತಕ್ಕಂಥದ್ದು. ಪಟಕ್ಕನ ಏನ್ ಮಾಡ್ತೀವಿ, ಕನ್ಫ್ಯೂಸ್ ಆಗಿ ರಾಂಗ್ ಆಗ್ತಕ್ಕಂಥ ಚಾನ್ಸ್ನೂ ಇರ್ತೈತಿ. ಇದನ್ನ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ನಮಗ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಬಹಳ ಅನುಕೂಲಕರ ಆಗ್ತೈತಿ ನೋಡ್ರಿ, ಹೌದಾ? ಈಗ ಇನ್ನೊಂದು ಎಕ್ಸಾಂಪಲ್ ನೋಡ್ರಿ, ಇದ್ದಾಗ ಮಲಗು ಅಂತಕ್ಕಂಥದ್ದು ಒಂದು ಧಾತು, ಹೌದಾ? ಅದರ ಒಂದು ಶಬ್ದದ ಒಂದು ಮೂಲ ರೂಪ ಅಥವಾ ಕ್ರಿಯಾಪದದ ಒಂದು ಮೂಲ ರೂಪ ಇದು. ಇದಕ್ಕೆ ನಾನು ಕಾಲಸೂಚಕ ಪ್ರತ್ಯಯ ಮತ್ತು ಅಖ್ಯಾತ ಪ್ರತ್ಯಯಗಳು ಸೇರಿದ್ರೆ ಕ್ರಿಯಾಪದ ಆಗ್ತಾವ ಅಂತ ಅಗಳ ಹೇಳಿದೆ. ಬಟ್ ಈಗ ಗೊತ್ತಾಗ್ತೈತಿ ಅದು ಅವಾಗ ಏನ್ ನೋಡಿವಿ, ಜಸ್ಟ್ ನಾವು ಸೆಂಟೆನ್ಸ್ ನೋಡಿವಿ. ಈಗ ಏನು ಗೊತ್ತಾಗ್ತೈತಿ, ಮಲಗು ಪ್ಲಸ್ ಅಥವಾ ಅಧಿಕ ಮಲಗುತ್ತಾನೆ, ಮಲಗುತ್ತಾನೆ, ಮಲಗು ಪ್ಲಸ್ ತಾನೆ, ಮಲಗುತ್ತಾನೆ ಅಥವಾ ಅವ ಮಲಗುತ್ತಿದ್ದಾನೆ, ಮಲಗುತ್ತಿದ್ದಾಳೆ, ಮಲಗಿದನು, ಮಲಗ್ ಮಲಗುವನು. ಈ ರೀತಿ ನಾನು ಈ ಒಂದು ಶಬ್ದವನ್ನು ಹಿಡ್ಕೊಂಡು ಯಾವುದೇ ಒಂದು ಕಾಲದಾಗ ಹೇಳ್ರಿ, ಅದನ್ನ ಭೂತದ ಕಾಲದಾಗಾರ ಹೇಳಿ, ಭವಿಷ್ಯತ್ ಕಾಲದಾಗಾರ ಹೇಳಿ, ಅಥವಾ ವರ್ತಮಾನ ಕಾಲದಾಗ ಹೇಳಿ, ನಾನು ಕಾಲಗಳನ್ನು ನಾನು ಪ್ರಸ್ತಾಪ ಮಾಡಿದ್ನಿ ಅಂದ್ರೆ ಅದು ಏನಾಗ್ತೈತಿ, ಕ್ರಿಯಾಪದ ಆಗ್ತೈತಿ. ಬಹಳ ಸೂಕ್ಷ್ಮ ಐತಿ ಮತ್ತು ಅಷ್ಟೇ ಸರಳ ಐತಿ. ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ಬಿಟ್ರೆ ಭಾಳ ಬೆನಿಫಿಟ್ ಆಗ್ತೈತಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಅದಕ್ಕೆ ನಾನೊಂದು ಚಾರ್ಟ್ನ ಕೊಟ್ಬಿಟ್ಟೆ ನಿಮಗೆ. ಧಾತು ಅಧಿಕ ಕಾಲಸೂಚಕ ಪ್ರತ್ಯಯ ಅಧಿಕ ಆಖ್ಯಾತ ಪ್ರತ್ಯಯ, ಇವು ಮೂರೂ ಸೇರಿ ಏನಾಗ್ತಾವ? ಕ್ರಿಯಾಪದ ಆಗ್ತೈತಿ. ಬರೇ ನೋಡ್ರಿ, ಬರೇ ಏನು ಮಲಗು ಅಂತಕ್ಕಂಥ ಶಬ್ದ ಕೊಟ್ಟನಂದ್ರ ಅದು ಧಾತು ಆಗ್ತೈತಿ. ನೆನಪಿರ್ಲಿ, ಎಕ್ಸಾಮ್ದಾಗ ಡೆಫಿನೆಟ್ ಕ್ವಶನ್ ಕೇಳ್ತಾನ. ಹಿಂದೆನೂ ಭಾಳ ಕಾಂಪಿಟೇಟಿವ್ ಎಕ್ಸಾಮ್ದಾಗ ಕ್ವಶನ್ ಆಗೈತಿ. ಆ ನಂತರ ಅದನ್ನೇ ನಾನು ಆ ಮಲಗು ಎಂತಕ್ಕಂಥ ಶಬ್ದವನ್ನ ಉತ್ತ ಉವ ದ ನೋಡ್ರಿ, ಉತ್ತ ಎಂತಕ್ಕಂತಹ ಕಾಲಸೂಚಕ ಪ್ರತ್ಯಯ ಬಂತಂದ್ರ ಅದು ಯಾವಾಗ್ಲೂ ಏನಾಗ್ತೈತಿ? ವರ್ತಮಾನ ಕಾಲ ಆಗ್ತೈತಿ. ಉವ ಎಂತಕ್ಕಂಥದ್ದು ಬಂತಂದ್ರ ಅದು ಉವ ಬರೆಯುವನು, ಹೌದಾ? ಬರೇ ಉವ ಎಂತಕ್ಕಂಥದ್ದು ಭಾಳ ಭಾಳ ಅಂದ್ರೆ ಭಾಳ ಸೂಕ್ಷ್ಮ ರೀ ಕನ್ನಡ ವ್ಯಾಕರಣ. ಅಷ್ಟೇ ಸರಳ, ಅಷ್ಟೇ ಕಠಿಣ, ಬಟ್ ಅದನ್ನು ಕಲ್ತ್ವಿ ಅಂತಂದ್ರೆ ನಮಗೆ ಎಷ್ಟು ಆನಂದ ಆಗ್ತದೆ ನೋಡ್ರಿ. ನೋಡ್ರಿ, ಉತ್ತ ಅಂದರೆ ವರ್ತಮಾನ ಕಾಲದ ಪ್ರತ್ಯಯ, ಉವ ಎಂತಕ್ಕಂಥದ್ದು ಭೂತ ಅದು ಭವಿಷ್ಯತ್ ಕಾಲದ ಪ್ರತ್ಯಯ, ದ ಎಂತಕ್ಕಂಥದ್ದು ಭೂತಕಾಲದ ಪ್ರತ್ಯಯ, ಹೌದಾ? ಈ ರೀತಿ ಪ್ರತ್ಯಯಗಳು ಬರ್ತಾವಲ್ಲ, ಆ ಒಂದು ಶಬ್ದಕ್ಕ ಈ ಒಂದು ಪ್ರತ್ಯಯಗಳು ಸೇರಿ ಮುಂದೆ ಅಖ್ಯಾತ ಪ್ರತ್ಯಯಗಳು ಅನೆ, ಅರು, ಅಳು ಈ ರೀತಿ ಅದಕ್ಕೆ ಅರ್ಥ ಇರಂಗಿಲ್ಲ. ಬಟ್ ಆ ಅರ್ಥ ಯಾವಾಗ ಬರ್ತೈತಿ? ಆ ಒಂದು ಶಬ್ದದೊಂದಿಗೆ ಕೂಡಿ ಏನು ಪೂರ್ಣ ರೂಪ ಆಗ್ತದಲ್ಲ ಅದಕ್ಕೆ ಅವಾಗ ಆ ಅಖ್ಯಾತ ಪ್ರತ್ಯಯಗಳು, ಅಖ್ಯಾತ ಹೆಸರನ್ನೇ ಸೂಚಿಸ್ತೈತಿ ಅಖ್ಯಾತ, ಹೌದಾ? ಈ ಪ್ರತ್ಯಯಗಳು ಕೂಡ್ಕೊಂಡು ಇವು ಮೂರೂ ಸೇರಿ ಕ್ರಿಯಾಪದ ಆಗ್ತೈತಿ. ನೋಡ್ರಿ ಎಷ್ಟು ಮಜಾ ಐತಿ ಇದು, ಎಷ್ಟು ಚಂದ ಅದಲ್ಲ ಕಲ್ಯಾಕಿದು. ನೋಡ್ರಿ, ಮಲಗು ಅಧಿಕ ಉತ್ತ ಅಧಿಕ ಆರೆ, ಮಲಗುತ್ತಾರೆ. ಬರೆ ಅಧಿಕ ಉವ ಅಧಿಕ ಅನು, ಬರೆಯುವನು. ಆ ಮುಂದೆ ಬರಿತಾನ, ಯಾವಾಗಾರ ಬರೀಲ್ಲ, ಒಟ್ಟು ಬರಿತಾನ. ಮುಂದೆ ಬರೆಯುವನು ಅಂದ್ರ ಇದು ಏನಾಗ್ತೈತಿ? ಭವಿಷ್ಯತ್ ಕಾಲ. ಮಲಗುತ್ತಾರೆ ಅಂತಂದ್ರ ಮಲಗುತ್ತಾರೆ ಅಂದ್ರ ವರ್ತಮಾನ ಕಾಲ. ಓದಿದಳು, ಓದಿದಳು ಅಂದ್ರೆ ಹಿಂದೆ ಓದ್ಯಾಳಕಿ, ಓದಿದಳು ಅಂದ್ರ ಇದು ಏನಾಗ್ತೈತಿ? ಭೂತಕಾಲದ ಒಂದು ಪ್ರತ್ಯಯ ಆಗ್ತೈತಿ. ಈ ರೀತಿ ಏನ್ ಮಾಡ್ತೀವಿ ನಾವು ಒಂದು ಕ್ರಿಯಾ ಪ್ರಕೃತಿಗೆ ಅಥವಾ ಧಾತು, ಕ್ರಿಯಾ ಪ್ರಕೃತಿ ಅಂದ್ರೂ ಒಂದೇ, ಧಾತು ಅಂದ್ರೂ ಒಂದೇ, ಕ್ವಶನ್ ಎರಡೂ ಮೇಲೆ ಕೇಳ ಕೇಳ್ಯಾನ. ಕ್ರಿಯಾ ಪ್ರಕೃತಿಗೆ ಕಾಲಸೂಚಕ ಪ್ರತ್ಯಯಗಳು ಮತ್ತು ಅಖ್ಯಾತ ಪ್ರತ್ಯಯಗಳು ಕೂಡ ಏನಾಗ್ತವ? ಕ್ರಿಯಾಪದ ಆಗ್ತೈತಿ ಸ್ನೇಹಿತರೆ. ಎಲ್ಲ ಮಕ್ಕಳು ಇದನ್ನ ಎಲ್ಲ ಓದ್ತಿರ್ತಕ್ಕಂಥ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳಾಗಿರ್ಬೋದು, ಭಾಳ ವಿಶೇಷವಾಗಿ ಏನೈತಿ ಕನ್ನಡ ವ್ಯಾಕರಣ ಸಬ್ಜೆಕ್ಟ್ ಐತಿ, ಭಾಳ ಚಂದಾಗಿ ಅದನ್ನು ಓದಬೇಕು. ಯಾಕಂದ್ರೆ ಇದು ನಮ್ಮ ಮಾತೃಭಾಷೆ, ನಮ್ಮ ಭಾಷೆ, ನಮ್ಮ ವ್ಯಾಕರಣ ನಮಗೆ ಬರ್ತಿತ್ತಂದ್ರೆ ನಾವು ಅದಕ್ಕಿಂತ ದೊಡ್ಡ ಹೆಮ್ಮೆ ನಮಗೆ ಬೇರೆ ಏನೂ ಇಲ್ಲ. ನೋಡ್ರಿ, ಧಾತುಗಳಲ್ಲಿ ಎರಡು ಪ್ರಕಾರ ಮಾಡ್ತೀವಿ. ಯಾವುದು ಧಾತು? ಒಂದು ಸಹಜ ಧಾತು ಮತ್ತು ಸಾಧಿತ ಧಾತು. ಅಲ್ಲಿ ನಾಮ ಪ್ರಕಾರದಾಗನು ಎರಡು ಪ್ರಕಾರ ಮಾಡ್ತೀವಿ ಅಂತ ಹೇಳಿದ್ದೆ, ಹೌದಾ? ಸಹಜ ನಾಮಪದ ಮತ್ತು ಸಾಧಿತ ನಾಮಪದ ಅಂತೇಳಿ ಅಲ್ಲಿನೂ ಎರಡು ಪ್ರಕಾರ ಮಾಡ್ತಿದ್ವಿ. ಇಲ್ಲಿ ಧಾತುಗಳಲ್ಲಿ ಎರಡು ಪ್ರಕಾರ ಮಾಡ್ತೀವಿ, ಒಂದು ಸಹಜ ಧಾತು, ಇನ್ನೊಂದು ಸಾಧಿತ ಧಾತು. ಸಹಜ ಅಂದ್ರೆ ನಾರ್ಮಲ್ ಆಗಿರ್ತಕ್ಕಂಥದ್ದು, ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದು, ಯಾವುದೇ ಪ್ರತ್ಯಯಗಳನ್ನು ಹಚ್ಚಿಕೊಳ್ಳದೆ. ನೋಡ್ರಿ, ಇಂಪಾರ್ಟೆಂಟ್, ಯಾವುದೇ ಪ್ರತ್ಯಯಗಳಲ್ಲಿ ಬರಂಗಿಲ್ಲ. ನಾ ಹೇಳಿನಲ್ಲ, ಪ್ರತ್ಯಯಗಳನ್ನ ಹಚ್ಕೊಳ್ಳಿಕ್ಕಂತ್ರ ಅದು ಏನಾಗ್ತೈತಿ? ಆಟೋಮೆಟಿಕ್ ಆಗಿ ಸಹಜ ಧಾತು ಆಗ್ತೈತಿ, ನಾಮ ಪ್ರಕೃತಿ, ಇದು ಪ್ರಕೃತಿ ಆಗ್ತೈತಿ, ಹೌದಾ? ಸಾರಿ, ಕ್ರಿಯಾ ಪ್ರಕೃತಿ ಆಗ್ತೈತಿ. ಕ್ರಿಯಾ ಪ್ರಕೃತಿ ಅಂತಂದ್ರ ಅದು ಕ್ರಿಯಾ ಪ್ರಕೃತಿಯೊಂದಿಗೆ ಅಖ್ಯಾತ ಪ್ರತ್ಯಯಗಳು ಮತ್ತು ಕಾಲಸೂಚಕ ಪ್ರತ್ಯಯಗಳು ಸೇರಿ ಏನಾಗ್ತದ ಇಲ್ಲಿ ಆ ಒಂದು ಕ್ರಿಯಾಪದ ಪೂರ್ಣ ಆಗ್ತೈತಿ. ಸರಿ, ನೋಡ್ರಿ, ಓದು, ತಿನ್ನು, ಬರೆ, ಜಿಗಿ, ಕೊನೆ, ಇದು ನಾರ್ಮಲ್ ಆಗಿರ್ತಕ್ಕಂಥದ್ದು. ಇದರ ಜೊಂದಿ ಇದರೊಂದಿಗೆ ನೋಡ್ರಿ, ಬರೆ, ಉತ್ತ, ಆನೆ, ಬರೆಯುತ್ತಿದ್ದಾನೆ, ಮಾಡು, ಅಧಿಕ ಉ ಅನು, ಮಾಡುವನು, ಅಂದ್ರೆ ಮುಂದೆ ಮಾಡಬಹುದು ಕೆಲಸವನ್ನ. ಈ ರೀತಿ ಈ ಒಂದು ಶಬ್ದಕ್ಕೆ ನಾವು ಬೇರೆ ಬೇರೆ ಆಗಿರ್ತಕ್ಕಂಥ ಕಾಲಸೂಚಕ ಮತ್ತು ಅಖ್ಯಾತ ಪ್ರತ್ಯಯಗಳನ್ನ ಸೇರಿಸ್ಬಿಟ್ರೆ ನಮಗೆ ಆಟೋಮೆಟಿಕ್ ಆಗಿ ಕ್ರಿಯಾಪದ ಅಲ್ಲಿ ಸಿಗುತ್ತಾ. ನೆಕ್ಸ್ಟ್ ನೋಡ್ರಿ, ಸಾಧಿತ ಧಾತು. ಈ ಸಾಧಿತ ಧಾತು ಬಗ್ಗೆ ನಾನು ನಿಮಗೆ ಹೇಳ್ಬೇಕಂತಂದ್ರ ಕೆಲವು ನಾಮ ಪ್ರಕೃತಿಗಳಿಗೆ ಅನುಕರಣಾವ್ಯಯಗಳು, ಭಾವನಾಮ ಪ್ರಕೃತಿಗಳಿಗೆ, ಆಮೇಲೆ ಪ್ರೇರಣಾರ್ಥಕಗಳಂತೆ ಬರ್ತಾವ. ಇಸು ಎಂತಕ್ಕಂಥ ಪ್ರತ್ಯಯವನ್ನು ಸೇರಿಸಿ ಧಾತುಗಳಾಗಿ ಪರಿವರ್ತಿಸುವುದಕ್ಕೆ ಸಾಧಿತ ಧಾತು ಅಂತ ಕರಿತೀವಿ. ಈ ಒಂದು ಟಾಪಿಕ್ ನಾನು ನಿಮಗೆ ಹೇಳ್ಬೇಕಂತಂದ್ರೆ ಅನುಕರಣಾಮಯಗಳನ್ನು ಹೇಳಬೇಕು, ಭಾವನಾಮಗಳನ್ನು ಹೇಳಬೇಕು, ಪ್ರೇರಣಾರ್ಥಕಗಳನ್ನು ಹೇಳಬೇಕು. ಈ ಎಲ್ಲ ಟಾಪಿಕ್ಗಳನ್ನು ಒಂದೊಂದಾಗಿ ಮುಂಬರ್ತಕ್ಕಂಥ ನಾನು ಕ್ಲಾಸ್ನಲ್ಲಿ ಕಂಟಿನ್ಯೂ ಮಾಡಿದಾಗ ನಿಮಗೆ ಈ ಒಂದು ಸಹಜ ಸಾಧಿತ ಧಾತು ಬಗ್ಗೆ ವಿವರಣೆ ಕೊಡ್ತೀನಿ. ಇದ್ರ ಬಗ್ಗೆ ಈಗ ಸದ್ಯಕ್ಕೇನೋ ತಲೆ ಕೆಡಿಸ್ಕೋಬೇಡ್ರಿ. ಬಟ್ ಇಸು ಎಂತಕ್ಕಂಥದ್ದು ಮಲಗಿಸು, ಹೌದಾ? ಇಸು ಬೇಕಾದಂಥ ಶಬ್ದಕ್ಕೆ ಇಸು ಎಂತಕ್ಕಂಥ ಪ್ರತ್ಯಯವನ್ನು ನಾವು ಸೇರಿಸಿದ್ರೆ ಅದು ಸಾಧಿತ ಧಾತು ಆಗ್ತೈತಿ. ಇಷ್ಟು ನೀವು ನೆನಪಿಟ್ಟುಕೊಂಡ್ರೆ ಸಾಕು. ಇನ್ನು ನೆಕ್ಸ್ಟ್ ನೋಡ್ರಿ, ಇನ್ನು ಶಬ್ದಗಳನ್ನು ಬಳಕೆಗೆ ಅನುಗುಣವಾಗಿ ಧಾತುಗಳಲ್ಲಿ ನಾವು ಮತ್ತೆ ಎರಡು ಪ್ರಕಾರ ಮಾಡ್ತೀವಿ. ಅದು ಯಾವ್ಯಾವ ಅಂತಂದ್ರೆ ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತು. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅಂತ ತೆಗೆದು ನೋಡ್ರಿ, ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತುವಿನ ಮೇಲೆ ಡೆಫಿನೆಟ್ ಆಗಿ ಕ್ವಶನ್ ತೆಗ್ದಾನ ನೋಡ್ರಿ, ನೆನಪಿರ್ಲಿ. ಕ್ರಿಯಾಪದಗಳಲ್ಲಿ ಸಾಮಾನ್ಯವಾಗಿ ನಾವು ಏನಂದೆ ಎರಡು ಪ್ರಕಾರ ಮಾಡ್ತೀವಿ ಅಂತ ಹೇಳ್ದೆ. ಯಾವ್ಯಾವ ಪ್ರಕಾರಗಳು? ಒಂದು ಸಹಜ ಧಾತು, ಇನ್ನು ಸಾ ಸಾಧಿತ ಧಾತು. ಮತ್ತೇನು ಮಾಡ್ತೀವಿ ಕೆಳಗ ಬಳಕೆಗೆ ಅನುಗುಣವಾಗಿ ಮತ್ತೆ ಧಾತುಗಳಲ್ಲಿ ಎರಡು ಪ್ರಕಾರ ಮಾಡ್ತೀವಿ. ಒಂದು ಸಕರ್ಮಕ ಧಾತು, ಇನ್ನೊಂದು ಅಕರ್ಮಕ ಧಾತು. ಏನು ಸಕರ್ಮಕ ಅಕರ್ಮಕ ಬಹಳ ಸರಳ ಐತಿ ನೋಡ್ರಿ. ಕರ್ಮ ಪದವನ್ನ ಅಪೇಕ್ಷಿಸುವ ಧಾತುಗಳಿಗೆ ಸಕರ್ಮಕ ಧಾತುಗಳಂತೇಳಿ ನಾವು ಕರಿತೀವಿ. ಹಾಗಂತಂದ್ರೇನ್ರಿ ಸರ, ಸಕರ್ಮಕ ಅಂದ್ರೇನು ನೋಡ್ರಿ. ಅಥವಾ ಕರ್ತೃಪದವನ್ನ ಹಿಡಿದು ಕ್ರಿಯಾಪದಕ್ಕೆ ಯಾವುದನ್ನು, ಯಾರನ್ನು, ಏನನ್ನು ಎಂಬ ಪ್ರಶ್ನೆ ಮಾಡಿದಾಗ ಕರ್ಮಪದವು ಉತ್ತರವಾಗಿ ಬಂದ್ರ ಅದನ್ನು ನಾವು ಸಕರ್ಮಕ ಅಂತ ಕರಿತೀವಿ. ಅಂಡರ್ಸ್ಟ್ಯಾಂಡ್ ಆಗ್ಲಿಲ್ಲ ಅಂತ ಅನ್ಕೊಂತೀನಿ, ವಿವರಣೆ ಕೊಡ್ತೀನಲ್ಲ, ಈಗ ಗೊತ್ತಾಗ್ತೈತಿ ನೋಡ್ರಿ. ಈಗ ಒಂದು ಕೆಳಗಿನ ಒಂದು ಎಕ್ಸಾಂಪಲ್ ಅನ್ನ ನೋಡ್ರಿ. ಏನ್ ಎಕ್ಸಾಂಪಲ್ ಅದ? ರಮೇಶನು ಹಣ್ಣನ್ನು ತಿನ್ನುತ್ತಿದ್ದಾನೆ. ನೆನಪಿರ್ಲಿ, ಒಂದು ವಾಕ್ಯ ಆದಂತಂದ್ರ ಆ ವಾಕ್ಯದಲ್ಲಿ ಕರ್ತೃ, ಕರ್ಮ ಮತ್ತು ಕ್ರಿಯಾಪದ ಅಂತಕ್ಕಂಥ ಮೂರು ಭಾಗಗಳಿರ್ತಾವ ವ್ಯಾಕರಣದಲ್ಲಿ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ನೋಡ್ರಿ. ಯಾವುದೇ ಒಂದು ವಾಕ್ಯ ಐತಂದ್ರ ಅಲ್ಲಿ ಕರ್ತೃ, ಕರ್ಮ, ಕ್ರಿಯೆಪದ ಇದ್ದೇ ಇರ್ತೈತಿ. ಇಲ್ಲಿ ರಮೇಶ ಅಂತಕ್ಕಂಥದ್ದು ಕರ್ತೃ. ಯಾಕವ ಕರ್ತೃ ಆಗ್ತಾನ? ಆ ಒಂದು ಕ್ರಿಯೆಯನ್ನ, ಆ ಒಂದು ಕೆಲಸವನ್ನ ಅವ ಮಾಡುತ್ತಿದ್ದಾನೆ, ಅವ ಮಾಡಕತ್ತಾನ ಅಂತಂದ್ರ ಅದು ಕರ್ತೃಪದ ಆಗ್ತೈತಿ. ಕರ್ಮಪದ ಯಾವ ಕೆಲಸ, ಯಾವ ವಸ್ತುವಿನ ಮೇಲೆ ಅಥವಾ ಯಾವ ವಿಷಯದ ಮೇಲೆ ನಾವು ಕೆಲಸವನ್ನ ಮಾಡಾಕತ್ತೀವಲ್ಲ ಅದು ಏನಾಗ್ತೈತಿ? ಕರ್ಮಪದ ಆಗ್ತೈತಿ. ಇನ್ನ ಏನು ಮಾಡಾಕತ್ತೀವಲ್ಲ ಅದು ಕ್ರಿಯಾಪದ ಆಗ್ತೈತಿ. ಅಂದ್ರೆ ಏನು ಕೆಲಸ ಮಾಡಾಕತ್ತೀವಲ್ಲ ಅದು ಕ್ರಿಯಾಪದ ಆಗ್ತೈತಿ. ಇನ್ನು ರಮೇಶ ಹಣ್ಣನ್ನು ತಿನ್ನುತ್ತಿದ್ದಾನೆ. ಇಲ್ಲಿ ಕ್ವಶನ್ ಹಿಂಗೆ ಕೇಳ್ತಾನ, ಒಂದು ಸೆಂಟೆನ್ಸ್ ಕೊಡ್ತಾನ. ಈ ಕೆಳಗಿನ ಈ ವಾಕ್ಯದಲ್ಲಿ ಕರ್ತೃಪದ ಯಾವುದು, ಈ ವಾಕ್ಯದಲ್ಲಿ ಕರ್ಮಪದ ಯಾವುದು, ಈ ವಾಕ್ಯದಲ್ಲಿ ಕ್ರಿಯಾಪದ ಯಾವುದು ಅಂತೇಳಿ ಹಿಂಗೆ ಕ್ವಶನ್ ಕೇಳೋಣ. ಕ್ವಶನ್ ಪೇಪರ್ಗಳನ್ನ ಒಂದ್ಸಲ ತೆಗೆದು ನೋಡ್ರಿ, ನಿಮಗೆ ಗೊತ್ತಾಗೇ ಆಗ್ತೈತಿ. ಹೌದಾ? ನೋಡ್ರಿ, ರಮೇಶನು ಹಣ್ಣನ್ನು ತಿನ್ನುತ್ತಿದ್ದಾನೆ. ಇಲ್ಲಿ ಏನನ್ನು ಎಂಬ ಪ್ರಶ್ನೆ ಮಾಡಿದಾಗ ಅಂದ್ರ ಈಗ ಯಾವುದೇ ಒಂದು ವಾಕ್ಯ ಇರಲಿ, ಈಗ ಯಾವುದೇ ಸಪೋಸ್ ಬೇಕಾದಂಥ ವಾಕ್ಯ ತಗೋರಿ, ಹೌದಾ? ಯಾವ ಪದಕ್ಕೆ ನಾವು ಪ್ರಶ್ನೆಯನ್ನು ಕೇಳಬೇಕು? ಕರ್ತೃಪದವನ್ನು ಹಿಡಿದು ನಾನು ಪ್ರಶ್ನೆಯನ್ನು ಕೇಳ್ತೀನಿ. ಯಾವುದು ಕರ್ತೃಪದ? ಹಣ್ಣನ್ನು. ಏನನ್ನು ತಿನ್ನುತ್ತಿದ್ದಾನೆ ಅಂದ್ರೆ ಅಲ್ಲಿ ಉತ್ತರ ಹಣ್ಣು ಎಂತಕ್ಕಂಥದ್ದು ಬಂತು, ಹೌದಾ? ಹಾಗಾದ್ರ ಯಾವುದೇ ಒಂದು ಪ್ರಶ್ನೆಯನ್ನು ಕೇಳುವಾಗ ಅಂದ್ರ ಕರ್ತೃಪದವನ್ನು ಹಿಡಿದು ನಾವು ಕ್ರಿಯಾಪದಕ್ಕೆ ಕ್ರಿಯಾಪದಕ್ಕೆ ಪ್ರಶ್ನೆಯನ್ನು ಮಾಡಬೇಕು. ಯಾವುದಕ್ಕೆ? ಅವ ಏನನ್ನು ತಿನ್ನುತ್ತಿದ್ದಾನೆ, ಏನನ್ನ ಮಾಡುತ್ತಿದ್ದಾನೆ, ಯಾವುದನ್ನ ನೋಡುತ್ತಿದ್ದಾನೆ, ಅದಕ್ಕೆ ಉತ್ತರ ಬಂತು, ಆ ವಾಕ್ಯಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ನಮಗೆ ಸಿಕ್ತಂದ್ರ ಅದು ಸಕರ್ಮಕ ಧಾತು ಆಗ್ತೈತಿ. ಇನ್ನೊಂದ್ಸಲ ಹೇಳ್ತೀನಿ, ನೆನಪಿಟ್ಟುಕೋರಿ, ಭಾಳ ಇಂಪಾರ್ಟೆಂಟ್ ಟಾಪಿಕ್ ಐತಿ. ನೋಡ್ರಿ, ಇಲ್ಲಿ ಕರ್ತೃಪದವನ್ನ ಹಿಡಿದು ಕ್ರಿಯಾಪದಕ್ಕೆ, ಕರ್ತೃಪದವನ್ನ ಹಿಡಿದು ಇದರ ಕರ್ತೃಪದ ಯಾವುದು? ರಮೇಶ. ಕರ್ತೃಪದನ ಹಿಡಿಬೇಕು. ರಮೇಶ ಏನನ್ನು ಮಾಡುತ್ತಿದ್ದಾನೆ, ಏನನ್ನು ತಿನ್ನುತ್ತಿದ್ದಾನೆ, ಯಾವುದನ್ನು ಮಾಡುತ್ತಿದ್ದಾನೆ, ಪ್ರಶ್ನೆ ಉತ್ತರ ಬಂದೇ ಬರ್ತೈತಿ. ಏನನ್ನು ತಿನ್ನುತ್ತಿದ್ದಾನೆ? ಹಣ್ಣನ್ನು ತಿನ್ನುತ್ತಿದ್ದಾನೆ. ಉತ್ತರ ಬಂತಲ್ಲ. ಬೇಕಾದ ವಾಕ್ಯ ತಗೋರಿ ನೀವು, ಹೌದಾ? ಅವನು ತಿನ್ನುತ್ತಿದ್ದಾನೆ, ಹೌದಾ? ಇಷ್ಟು ಸರಳವಾಗಿ ನಾವು ಈ ಒಂದು ಅರ್ಥವನ್ನು ಇಲ್ಲಿ ಕೊಡಬಹುದು. ನೋಡ್ರಿ, ನೆಕ್ಸ್ಟ್ ಏನಾಗ್ತೈತಿ ಇಲ್ಲಿ? ಹಣ್ಣು ಎಂತಕ್ಕಂಥದ್ದು ಉತ್ತರ ನಮಗೆ ಸಿಗ್ತೈತಲ್ಲ, ಅದನ್ನೇ ಸಕರ್ಮಕ. ಅಂದ್ರೆ ಒಂದು ಪ್ರಶ್ನೆಗೆ ಉತ್ತರವಾಗಿ ಕರ್ಮಪದ ಬರ್ಬೇಕಾ? ಅಲ್ಲಿ ಯಾವ್ದು ಬರ್ಬೇಕು ನೋಡ್ರಿ, ಕರ್ಮಪದವನ್ನು ಉಪೇಕ್ಷಿಸ್ತೈತಿ, ಅಪೇಕ್ಷೆ ಮಾಡ್ತೈತಿ ಅಂದ್ರೆ ಕರ್ಮಪದವನ್ನು ಬಯಸ್ತೈತಿ ಅದು, ಹೌದಾ? ಕರ್ತೃಪದವನ್ನು ಹಿಡಿದು ಕ್ರಿಯಾಪದಕ್ಕೆ ನಾವು ಪ್ರಶ್ನೆಯನ್ನು ಕೇಳಿದಾಗ ನಡುವು ಏನಿರ್ತದಲ್ಲ ಆ ಉತ್ತರ ಬರ್ಬೇಕು ನಮಗೆ. ಉತ್ತರ ಬಂತು ಅಂದ್ರೆ ಅದು ಸಕರ್ಮಕ ಆಗ್ತೈತಿ. ಭಾಳ ಸರಳ ಐತಿ, ಏನೂ ಡಿಫಿಕಲ್ಟ್ ಇಲ್ಲ. ಕ್ವಶನ್ ಕೇಳೋಣ, ಈ ಕೆಳಗಿನ ಧಾ ಈ ಕೆಳಗಿನ ಪದಗಳಲ್ಲಿ ಸಕರ್ಮಕ ಧಾತುವನ್ನು ಗುರುತಿಸಿ. ಅದು ಉತ್ತರ ಕೊಡ್ತಿತ್ತಂದ್ರ, ಆ ಒಂದು ಶಬ್ದದಿಂದ ನಮಗೆ ಉತ್ತರ ಬರ್ತಿತ್ತಂದ್ರ, ಒಂದು ಪ್ರಶ್ನೆಗೆ ಉತ್ತರವಾಗಿ ನಮಗೆ ಆ ಒಂದು ಕರ್ಮಪದ ಬರ್ತಿತ್ತಂದ್ರ ಅದಕ್ಕೆ ಸಕರ್ಮಕ. ಸಕರ್ಮ ನೆನಪಿರ್ಲಿ, ಶಬ್ದದಾಗನೇ ಅದರ ಅರ್ಥ ಐತಿ ಸಕರ್ಮ, ಸಕರ್ಮಕ, ಹೌದಾ? ಈ ರೀತಿ ಇದು ಒಂದು ಭಾಳ ಹೆವಿ ಮತ್ತು ಅಷ್ಟೇ ಡಿಫಿಕಲ್ಟ್ ಟಾಪಿಕ್, ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡವರಿಗೆ ಅಷ್ಟೇ ಸುಲಭವಾಗಿರ್ತಕ್ಕಂಥ ಟಾಪಿಕ್. ಇನ್ನು ಅಕರ್ಮಕ, ಇದರ ಅಪೋಸಿಟ್. ಅಕರ್ಮಕ ಅಂತಂದ್ರೆ ಇದರ ಅಪೋಸಿಟ್. ಕರ್ಮಪದವನ್ನು ಬಯಸಂಗಿಲ್ಲ ಇದು. ಕರ್ಮಪದವನ್ನು ಬಯಸದೇ ಇರ್ತಕ್ಕಂಥ ಧಾತುಗಳಿಗೆ ಅಕರ್ಮಕ ಧಾತುಗಳಂತ ಕರಿತೀವಿ. ಅಥವಾ ನೆಕ್ಸ್ಟ್ ಡೆಫಿನೇಷನ್ ನೋಡ್ರಿ, ಕರ್ಮಪದವನ್ನು ಹಿಡಿದು ಕ್ರಿಯಾಪದಕ್ಕೆ ಪ್ರಶ್ನೆಯನ್ನು ಮಾಡ್ತೀವಿ. ಯಾವ್ಯಾವ ಪ್ರಶ್ನೆ ಮಾಡ್ತೀವಿ? ಯಾರನ್ನ, ಯಾವುದನ್ನ, ಏನನ್ನು ಎಂಬ ಪ್ರಶ್ನೆ ಮಾಡಿದರೆ ಕರ್ಮಪದ ಉತ್ತರವಾಗಿ ಬರುವುದಿಲ್ಲ ಅಥವಾ ಕರ್ಮಪದ ಉತ್ತರವಾಗಿ ನಮಗ ಸಿಗುವುದಿಲ್ಲ. ಉದಾಹರಣೆಗೆ ಅವನು ಮಲಗುತ್ತಾನೆ. ನೋಡ್ರಿ, ಈಗ ಅವನು ಮಲಗುತ್ತಾನೆ ಅಂತಂದ್ರೆ ನಾವು ಇಲ್ಲಿ ಏನ್ ಮಾಡ್ತೀನಿ, ರಾಮನು ಬದುಕುತ್ತಾನೆ. ಎರಡು ವಾಕ್ಯ ಅದಾವ ಇಲ್ಲಿ, ಅವನು ಮಲಗುತ್ತಾನೆ, ರಾಮನು ಬದುಕುತ್ತಾನೆ.
ಅವನು ಏನನ್ನು ಮಲಗುತ್ತಾನೆ, ಅದಕ್ಕೆ ಸೆನ್ಸ್ ಇರ್ತದ? ಮಲ್ಗಾಕತ್ತಾನ ಅಷ್ಟೇ ಅವ. ಅಂದ್ರ ಕೆಲವೊಂದಿಷ್ಟು ಶಬ್ದಗಳಿಗೆ ಉತ್ತರ ಸಿಗಂಗಿಲ್ರಿ. ಅವ ಕುಳಿತುಕೊಳ್ಳುತ್ತಿದ್ದಾನೆ, ಅವನ ಏನನ್ನು ಕುಳಿತುಕೊಳ್ಳುತ್ತಿದ್ದಾನೆ ಬರಂಗಿಲ್ಲ ಉತ್ತರ ಅದಕ್ಕೆ. ರಾಮನು ಬದುಕುತ್ತಿದ್ದಾನೆ, ಬದುಕಾಕತ್ತಾನ, ಏನನ್ನು ಬದುಕಾಕತ್ತಾನ, ಯಾರನ್ನು ಬದುಕಾಕತ್ತಾನ, ಯಾವುದನ್ನು ಬದುಕಾಕತ್ತಾನ, ಈ ಒಂದು ಪ್ರಶ್ನೆ ಹಾಕಿ ನೋಡ್ರಿ ನೀವು, ಹೌದಾ? ಈಗ ಕರ್ತೃಪದಕ್ಕೆ ಹಿಡಿದು ಕ್ರಿಯಾಪದಕ್ಕೆ ಪ್ರಶ್ನೆ ಮಾಡ್ರಿ. ಈಗ ರಾಮನು ಬದುಕುತ್ತಿದ್ದಾನೆ, ರಾಮನು ಬದುಕುತ್ತಿದ್ದಾನೆ, ಏನನ್ನು ಬದುಕುತ್ತಿದ್ದಾನೆ, ಯಾವುದನ್ನು ಬದುಕುತ್ತಿದ್ದಾನೆ, ಉತ್ತರ ಬರಂಗಿಲ್ಲ ಅದಕ್ಕೆ. ಸೆನ್ಸ್ ರೀ, ಸೆನ್ಸ್ ಅಂದ್ರೆ ಎಷ್ಟು ಸೂಕ್ಷ್ಮ ಐತೆ ನೋಡ್ರಿ ಕನ್ನಡ ಭಾಷೆ, ಎಷ್ಟು ಸೂಕ್ಷ್ಮ ಅದ ನೋಡ್ರಿ. ಮೇಲಿನ ಸಕರ್ಮಕ ಧಾತುಗಳಿಗೆ ಉತ್ತರ ಬಂತು. ಅವನು ತಿನ್ನುತ್ತಿದ್ದಾನೆ, ಏನನ್ನು ತಿನ್ನುತ್ತಿದ್ದಾನೆ, ಅವ ಹಣ್ಣಾರ ತಿನ್ನಲಿ, ಊಟಾರ ಮಾಡಲಿ, ಏನಾರ ಮಾಡಲಿ, ಬಟ್ ಉತ್ತರ ಬರ್ತೈತಿ. ಆದ್ರೆ ಇದಕ್ಕೆ ಉತ್ತರ ಬರಂಗಿಲ್ಲ. ಅವನು ಮಲಗುತ್ತಿದ್ದಾನೆ, ಅವ ಮಕ್ಕೊಂಡಾನ್ರಿ, ಯಾ ಏನನ್ನು ಮಲಗುತ್ತಾನೆ, ಯಾವುದನ್ನು ಮಲಗುತ್ತಾನೆ, ಮಲಗಿದ್ದಾನೆ, ಏನನ್ನು ಮಲಗಿದ್ದಾನೆ, ಅದಕ್ಕೆ ಉತ್ತರ ಬರ್ತದ? ನೆಸೆಸಿಟಿ ಇಲ್ಲ, ಹೌದಾ? ಇಷ್ಟು ಚಂದ ನೋಡ್ರಿ ಕನ್ನಡ ಭಾಷೆ. ಅರ್ಥ ಬರಂಗಿಲ್ಲ ಅಂದ್ರೆ ಯಾವುದೇ ಒಂದು ಪ್ರಶ್ನೆಗೆ ನಾವು ಆ ಕರ್ತೃಪದವನ್ನು ಹಿಡಿದು ಕ್ರಿಯಾಪದಕ್ಕೆ ಪ್ರಶ್ನೆ ಮಾಡ್ತೀವಲ್ಲ, ಉತ್ ಉತ್ತರ ಕರ್ಮಪದವಾಗಿ ಬ ಬರ್ಲಿಕ್ಕಂತಂದ್ರೆ ಅಕರ್ಮಕ, ಬಂತಂದ್ರೆ ಅದೇ ಸಕರ್ಮಕ ಆಗ್ತೈತಿ, ಬರ್ಲಿಕ್ಕಂದ್ರೆ ಅಕರ್ಮಕ. ನೋಡ್ರಿ ಮಜಾ ಐತಿ ನೋಡ್ರಿ ಇದು. ಹ್ಮ್ ರಾಮನು ಬದುಕುತ್ತಿದ್ದಾನೆ, ಅವನು ಮಲಗುತ್ತಿದ್ದಾನೆ. ಹ್ಮ್ ಸಿಂಪಲ್ ಆಗಿರ್ತಕ್ಕಂಥ ಅವನು ಕುಳಿತುಕೊಳ್ಳುತ್ತಿದ್ದಾನೆ, ಹೌದಾ? ಸರಿ, ಇಂಥ ಒಂದು ಕೆಲವೊಂದಿಷ್ಟು ಶಬ್ದಗಳಿಗೆ ಉತ್ತರವಾಗಿ ಸಕರ್ಮಕ ಅಂದ್ರೆ ಕರ್ಮಪದ ಉತ್ತರವಾಗಿ ಬಂತಂದ್ರೆ ಉತ್ತರವಾಗಿ ಬಂತಂದ್ರೆ ಅದು ಸಕರ್ಮಕ ಆಗ್ತೈತಿ, ಉತ್ತರ ಬರ್ಲಿಕ್ಕಂದ್ರ ಅದು ಆಟೋಮೆಟಿಕ್ ಆಗಿ ಅಕರ್ಮಕವಾಗಿ ಬರ್ತೈತಿ. ಕೆಲವೊಂದಿಷ್ಟು ಕನ್ನಡ ಭಾಷೆಯಲ್ಲಿ ಇಂಥ ಪದಗಳು ಇರ್ತಾವಲ್ಲ, ಇವು ನಮಗೇನು ಮಾಡ್ತಾವ, ಕನ್ಫ್ಯೂಷನ್ ಮಾಡ್ತಕ್ಕಂಥ ಸಾಧ್ಯತೆಗಳು ಇರ್ತಾವ. ಸರಳ ಐತಿ, ಏನೂ ಡಿಫಿಕಲ್ಟ್ ಇಲ್ಲ, ಆರಾಮಾಗಿ ಇಷ್ಟು ನೀವು ರಿವಿಷನ್ ಮಾಡ್ಕೋರಿ. ನಂತರ ಮತ್ತೆ ಕ್ರಿಯಾಪದದ ಇನ್ನ ಐತಿ, ಕ್ರಿಯಾಪದದ ಬಗ್ಗೆ ಕೆಲವೊಂದಿಷ್ಟು ಕ್ರಿಯಾಪದದಾಗ ಇನ್ನೂ ಕೆಲವೊಂದಿಷ್ಟು ಪ್ರಕಾರಗಳನ್ನಾಗಿ ಮಾಡ್ತೀವಿ, ಅವನು ಎಕ್ಸಾಮ್ ಕ್ವಶನ್ ಕೇಳೋಣ, ಅದನ್ನು ಅದರ ಬಗ್ಗೆನೂ ನಾನು ನಿಮಗೆ ವಿವರಣೆಯನ್ನು ಕೊಡ್ತೀನಿ ನೆಕ್ಸ್ಟ್ ಕ್ಲಾಸ್ನಾಗ. ಸಿಂಪಲ್ ಆಗಿ ಇದೊಂದು ರಿವಿಷನ್ ಮಾಡ್ಕೊರಿ. ಕೆಳಗ ಈ ಕ್ಲಾಸ್ ಕೆಳಗ ಟೆಲಿಗ್ರಾಮ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ನಿಮ್ಮ ನೋಟ್ಸ್ನು ಸಿಗ್ತೈತಿ. ಈಗಾಗಲೇ ತುಂಬ ಜನ ಡೌನ್ಲೋಡ್ ಮಾಡ್ಕೊಳಕತ್ತೀರಿ. ಭಾಳ ಅಂದ್ರೆ ಹೋದ ವರ್ಷ ಟಿ ಟಿ ಕ್ಲಾಸ್ ಮಾಡಿದ್ನಲ್ಲ, ಅದು ಅದರಲ್ಲಿಂದ ಜಾಯ್ನ್ ಆದವರು ಭಾಳ ಜನ ಇದ್ದೀರಿ. ಬಟ್ ಈಗ ರೀಸೆಂಟಾಗಿ ನೋಡೋರಿಗೂ ಆ ಒಂದು ಪಿ ಡಿ ಎಫ್ ನಿಮಗೆ ಬೇಕಂತಂದ್ರೆ ಈ ವಿಡಿಯೋ ಕ್ಲಾಸ್ ಕೆಳಗೆ ಅದ್ರ ಲಿಂಕ್ ಕೊಟ್ ಕೊಡ್ತೀನಿ, ಅಲ್ಲಿ ನೀವು ಅದಕ್ಕೆ ಜಾಯ್ನ್ ಆಗಿ ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡ್ಕೋಬೋದು. ಪ್ರಿಂಟ್ ಏನು ತಗೊಳಕ್ಕೆ ಹೋಗ್ಬೇಡ್ರಿ, ಪದೇ ಪದೇ ಇದ್ರಾಗೆ ರಿವಿಷನ್ ಮಾಡ್ಕೊಂಡ್ರೆ ಇನ್ಸ್ ಸಫಿಸೆಂಟ್ ಆಗ್ತೈತಿ. ಏನು ಅದಕ್ಕೆ ಪ್ರಿಂಟ್ ತೊಗೊಂಡು ಮತ್ತೆ ಅದಕ್ಕೆ ಏನು ಬೇಕಾಗಿಲ್ಲ, ನೀವು ಆರಾಮಾಗಿ ಮನಸ್ಸಿನಾಗನೇ ರಿವಿಷನ್ ಮಾಡ್ಕೋತ ಹೋದ್ರೂ ಬರ್ತೈತಿ. ಓಕೆನಾ? ಇಷ್ಟೈತಿ. ಇಲ್ಲಿ ಕ್ರಿಯಾಪದದ ರೂಪಗಳು ಬರ್ತಾವೆ, ವಿಧ್ಯಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ ಮತ್ತು ಸಂಭವನಾರ್ಥಕ ಕ್ರಿಯಾಪದ. ಇದ್ರ ಬಗ್ಗೆ ನೆಕ್ಸ್ಟ್ ಕ್ಲಾಸ್ ನೋಡೋಣ, ಯಾಕಂದ್ರೆ ಒಂದೇ ಕ್ಲಾಸ್ ಅಂದ್ರೆ ಭಾಳ ಲೆಂದಿ ಆಗ್ತೈತಿ ಮತ್ತು ಲಾಂಗ್ ಆಗ್ತೈತಿ. ಅದಕ್ಕೆ ಏನು ಮಾಡೋಣ, ನೆಕ್ಸ್ಟ್ ಕ್ಲಾಸ್ನಾಗ ಇದನ್ನು ಕಂಟಿನ್ಯೂ ಮಾಡೋಣ. ವೇಗವಾಗಿ ಒಂದು ಸಲ ಏನು ಮಾಡ್ತೀನಿ, ರಿವಿಷನ್ ಮಾಡ್ಕೊ ರಿವಿಷನ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಅಥವಾ ಎರಡು ನಿಮಿಷನಾಗ ನಿಮಗೆ ಅಷ್ಟು ಕ್ಲಾಸನ್ನು ಏನು ಮಾಡ್ತೀನಿ, ರಿವಿಷನ್ ಮಾಡಿಬಿಡ್ತೀನಿ.
ಎಲ್ಲಿಂದ ಚಾಲು ಮಾಡಿದ್ವಿ? ಹಾಂ, ಎಸ್, ಕ್ರಿಯಾಪದ. ಒಂದು ಸಂಪೂರ್ಣವಾಗಿರ್ತಕ್ಕಂಥ ಕ್ರಿಯೆಯ ಅರ್ಥವನ್ನು ಕೊಡ್ತಕ್ಕಂಥ ಪದವನ್ನು ಕ್ರಿಯಾಪದ ಅಂತ ಕರಿತೀವಿ. ಕ್ರಿಯಾಪದ ಅನ್ಸ್ಕೋಬೇಕಂತಂದ್ರೆ ಧಾತುಗಳಿಗೆ ಕಾಲಸೂಚಕ ಪ್ರತ್ಯಯ ಮತ್ತು ಅಖ್ಯಾತ ಪ್ರತ್ಯಯಗಳು ಸೇರಿ ಏನಾಗ್ತವ? ಕ್ರಿಯಾಪದ ಆಗ್ತವ. ಕ್ರಿಯಾಪ್ರಕೃತಿ ಅಂತಂದ್ರೆ ಕ್ರಿಯಾಪದದ ಮೂಲ ರೂಪವನ್ನು ಕ್ರಿಯಾಪ್ರಕೃತಿ ಅಥವಾ ಧಾತು ಅಂತ ಕರಿತೀವಿ. ಎಕ್ಸಾಂಪಲನ್ನು ನೋಡಿವಿ. ನಂತರ ನೋಡ್ರಿ, ಧಾತುವಿಗೆ ಕಾಲಸೂಚಕ ಮತ್ತು ಅಖ್ಯಾತ ಪ್ರತ್ಯಯಗಳು ಸೇರಿಕೊಂಡು ಕ್ರಿಯಾಪದ ಆಗ್ತೈತಿ. ಧಾತುಗಳಲ್ಲಿ ಎರಡು ಪ್ರಕಾರ ಮಾಡಿವಿ, ಒಂದು ಸಹಜ ಧಾತು, ಇನ್ನೊಂದು ಸಾಧಿತ ಧಾತು. ಇದನ್ನು ನೋಡಿವಿ. ಇನ್ನು ನೆಕ್ಸ್ಟ್ ಬಳಕೆಗನುಗುಣವಾಗಿ ಮತ್ತೆ ಧಾತುವಿನಲ್ಲಿ ಪ್ರಕಾರ ಮಾಡ್ತೀವಿ, ಸಕರ್ಮಕ ಮತ್ತು ಅಕರ್ಮಕ. ಸಕರ್ಮಕ ಅಂತಂದ್ರೆ ಏನು? ಕ್ರಿಯಾಪದವನ್ನು ಹಿಡಿದುಕೊಂಡು, ಅದು ಸ ಕ್ಷಮಿಸಬೇಕು, ಕರ್ತೃಪದವನ್ನು ಹಿಡಿದುಕೊಂಡು ಕ್ರಿಯಾಪದಕ್ಕೆ ನಾವು ಪ್ರಶ್ನೆ ಮಾಡಿದಾಗ ಉತ್ತರ ಕರ್ಮಪದ ಸಿಕ್ತಂದ್ರ ಅದಕ್ಕೆ ನಾವು ಸಕರ್ಮಕ ಅಂತ ಕರಿತೀವಿ. ಉದಾಹರಣೆಗೆ ರಮೇಶ ಹಣ್ಣನ್ನು ತಿನ್ನುತ್ತಿದ್ದಾನೆ, ಏನನ್ನು ತಿನ್ನುತ್ತಿದ್ದಾನೆ ಅಂತ ಪ್ರಶ್ನೆ ಮಾಡಿದಾಗ ಹಣ್ಣನ್ನು ತಿನ್ನಕತ್ತಾನ, ಹೌದಾ? ಏನನ್ನು ಕೆಲ ಏನು ಕೆಲಸ ಮಾಡುತ್ತಿದ್ದಾನಂದ್ರೆ ಪುಸ್ತಕವನ್ನು ಓದಾಕತ್ತಾನ. ಈ ರೀತಿ ಉತ್ತರ ನಮಗೆ ಬಂತಂದ್ರೆ ಅದನ್ನು ಸಕರ್ಮಕ ಅಂತ ಕರಿತೀವಿ. ಉತ್ತರ ಬರ್ಲಿಕ್ಕಂತಂದ್ರೆ ಅಕರ್ಮಕ ಅಥವಾ ಕರ್ಮಪದವನ್ನು ಹಿಡಿದು ಕ್ರಿಯಾಪದಕ್ಕೆ ಪ್ರಶ್ನೆಯನ್ನು ಮಾಡಿದಾಗ ಉತ್ತರ ಬರ್ಲಿಕ್ಕಂತಂದ್ರೆ ಅಥವಾ ಅಲ್ಲಿ ಕರ್ಮಪದವನ್ನು ಬಯಸ್ಲಿಕ್ಕಂತಂದ್ರೆ ಅದನ್ನು ಅಕರ್ಮಕ ಧಾತು ಅಂತ ಕರಿತೀವಿ. ಕ್ರಿಯಾಪದದಲ್ಲಿ ಪ್ರಕಾರಗಳನ್ನಾಗಿ ಮಾಡ್ತೀವಿ. ವಿದ್ಯಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ, ಸಂಭವನಾರ್ಥಕ ಕ್ರಿಯಾಪದ. ಇದರ ಬಗ್ಗೆ ನೆಕ್ಸ್ಟ್ ಕ್ಲಾಸ್ ನೋಡೋಣ ಸ್ನೇಹಿತರೆ. ಈ ಒಂದು ತರಗತಿಗಳು ಬಹಳ ಪ್ರಮುಖವಾಗಿರ್ತಕ್ಕಂಥ ತರಗತಿಗಳು. ನಾನು ಯಾಕಿಷ್ಟು ಡೆಪ್ತ್ ಆಗಿ ಹೊಂಟೀನಿ ಅಂತಂದ್ರೆ ಓದ್ ಫಸ್ಟ್ ಸಲ ಏನು ಓದ್ತಿರ್ತಿರಲ್ಲ ಅವ್ರಿಗೆ ಭಾಳ ಅನುಕೂಲಕರ ಆಗ್ತೈತಿ. ಇನ್ನು ಈಗಾಗಲೇ ಓದಿರ್ ಓದಿ ಓದಿರೋರಿಗೆ, ಶಿಕ್ಷಕರಿಗೆ ರಿವಿಷನ್ ಕ್ಲಾಸ್ಗಳಾಗ್ತಾವ. ಓಕೆ, ಈ ಒಂದು ತರಗತಿಗೂ ನಿಮ್ಗೆ ಯಾವುದೇ ಒಂದು ರೂಪದಲ್ಲಿ ಅನುಕೂಲಕರ ಆದ್ರೆ ಸಾಕು. ನನಗೂ ಏನಾಗ್ತೈತಿ, ನಿಮ್ಮ ಜೊತೆ ಮಾತನಾಡ್ಕೋತ ಇದನ್ನು ಹಂಚ್ಕೋತಿದ್ದೀನಲ್ಲ, ನನಗೂ ಏನಾಗ್ತೈತಿ ಅಷ್ಟೇ ರಿವಿಷನ್ ಆಗ್ತೈತಿ, ಸರಿನಾ? ಓಕೆ, ಮತ್ತೆ ಏನು ಮಾಡೋಣ, ಟಿ ಇ ಟಿ ಕ್ವಶನ್ ಪೇಪರ್ಗಳನ್ನ ರೆಡಿ ಮಾಡಾಕತ್ತೀನಿ. ಯಾರ್ಯಾರು ಟಿ ಇ ಟಿ ಓದಾಕತ್ತಿರಲ್ಲ ಅವ್ರಿಗೆ ಹೇಳ್ರಿ, ರಿವಿಷನ್ ಆಗಿ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತೆರಡು ಮತ್ತು ಇಪ್ಪತ್ತೊಂದು ಮೂರು ವರ್ಷದ ಪ್ರಶ್ನೋತ್ತರ ಪ್ರಶ್ನೆ ಪತ್ರಿಕೆ ನೋಡ್ಕೊಂಡ್ಬಿಡೋಣ. ಭಾಳಷ್ಟು ಪ್ರಶ್ನೆಗಳು ರಿಪೀಟ್ ಆಗೋ ಚಾನ್ಸ್ನು ಇರ್ತಾವೆ. ಅದ್ರಾಗ ರಿಪೀಟ್ ಈಗಾಗಲೇ ಆಗ್ಯಾವ. ಭಾಳಷ್ಟು ಜನ ನನಗೆ ಎಕ್ಸಾಮ್ ಆಗಿಂದ ಕಮೆಂಟ್ ಹಾಕಿದ್ರು. ಯಾಕಂದ್ರೆ ಸುಮಾರು ಪ್ರಶ್ನೆಗಳು ಆ ಒಂದು ಟಾಪಿಕ್ ರಿಲೇಟೆಡ್ ಆಗಿ ನಾನು ಒಂದು ಕ್ವಶನ್ ಡಿಸ್ಕಷನ್ ಮಾಡಾಕತ್ತೀನಿ ಅಂತಂದ್ರೆ ಅದರ ಸುತ್ತಮುತ್ತ ಇರ್ತಕ್ಕಂಥ ವಿಷಯನೂ ನಾನು ಅದ್ರ ಜೊತೆಗೆ ನಿಮ್ಗೆ ಕೂಡ ಹಂಚ್ಕೊಂಡಿರ್ತೀನಿ. ಅದ್ರಲ್ಲಿಂದ ಏನಾಗ್ತೈತಿ, ಅಲ್ಲಿ ಕ್ವಶನ್ ಅರೈಸ್ ಆಗ್ತಕ್ಕಂಥ ಚಾನ್ಸಸ್ ಭಾಳ ಇರ್ತದ. ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ, ಸರ ಹಳೆ ತರಗತಿಗಳಿಂದ ಭಾಳಷ್ಟು ನನಗೆ ಮಾರ್ಕ್ಸ್ ಬಂದಾವ ಅಂತ ಭಾಳ ಜನ ಕಮೆಂಟ್ ಮಾಡಿದ್ರು. ಅವ್ರಿಗೆ ಏನೈತಿ ಅನುಕೂಲಕರ ಆಯ್ತಲ್ಲ, ಅಷ್ಟೇ ನನಗೆ ತೃಪ್ತಿ ಐತಿ. ಒಂದು ನಿಮಗೊಂದು ಅನುಕೂಲಕರ ಆದ್ರೆ ಅಷ್ಟೇ ನನಗೊಂದು ಖುಷಿ. ಯಾಕಂದ್ರೆ ಟೀಚರ್ ನಾನು ಹೇಳ್ಕೋತ ಹೋದ್ರೆ ನನಗೂ ರೂಢಿ ಇರ್ತೈತಿ ಮತ್ತು ರಿವಿಷನ್ ನಿಮ್ಗೆ ಕೂಡ ಆಗ್ತೈತಿ. ಅಷ್ಟು ನನಗೆ ಬಿಟ್ರೆ ಬೇರೆ ಏನು ಬೇಕಾಗಿಲ್ಲ. ಇನ್ನು ಓಕೆ, ಇಷ್ಟು ಈ ಒಂದು ತರಗತಿ ಸಾಕು. ನಂತರ ಮುಂದೆ ನಾಳೆ ಏನು ಮಾಡೋಣ, ಇದರ ಮುಂದಿನ ಭಾಗವನ್ನು ನೋಡೋಣ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಈ ಒಂದು ತರಗತಿಗೂ ತಮಗೆ ಎಲ್ಲರಿಗೂ ಅನುಕೂಲಕರ ಆಗಲಿ ಅಂತ ಭಾವಿಸ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಕೊನೆಗಾಣಿಸೋಣ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.